ಆಲ್ ಪ್ರಾಪರ್ಟೀಸ್ ಆಫ್ ಬ್ಯಾಂಗ್ಳೂರ್ ಇದ್ವಿ. ಅವನು ಯಾರೋ ತಿದ್ಬಿಡೋದು, ಬರೆದಿಟ್ಕೊಳ್ಳೋದು, ಮಾಡೋದು ಇವೆಲ್ಲ ಮಾಡಬಾರ್ದು ಅಂತೇಳಿ ಅದನ್ನು ಮಾಡಿದ್ವಿ. ಆಮೇಲೆ ಆನ್ಲೈನ್ ಖಾತಾ ಸಿಸ್ಟಮ್ ಅನ್ನ ಈಗಾಗಲೇ ತಂದಿದ್ದೀವಿ. ಆನ್ಲೈನ್ ಖಾತಾ ಸಿಸ್ಟಮ್ ತೆಗೆದುಕೊಂಡಿದ್ದೀವಿ. ಈಗ ಕನ್ವರ್ಷನ್ ಆಫ್ ಬಿ ಖಾತಾ ಟು ಎ ಖಾತಾ. ಹಿಂದೆ ಯಾವುದೋ ಒಂದು ಸರ್ಕಾರದಲ್ಲಿ ಬಿ ಖಾತಾ ಅಂತ ಮಾಡಿದ್ರು, ಯಾವುದೋ ಒಂದು ಸಣ್ಣ ದಾಖಲೆಗಳು ಕೊಡೋಕ್ಕೋಸ್ಕರ. ಅವ್ರಿಗೆ ಯಾವ ಬ್ಯಾಂಕ್ ಅವನು ಸಹಾಯ ಮಾಡ್ತಿರ್ಲಿಲ್ಲ. ಬಟ್ ಸರ್ಕಾರ ಎಲ್ಲಾ ತರದ ಫೆಸಿಲಿಟೀಸ್ ಹತ್ತಕ್ಕೆ ತಗೊಂಡು ಹೋಗ್ತಾ ಇದ್ದು. ಬಟ್ ಅವನ ಆಸ್ತಿಗಳ ಶಕ್ತಿ ಬರ್ಬೇಕಲ್ಲ, ಬೆಂಗಳೂರು ನಗರ ನಾವು ಯಾರನ್ನು ಓಡ್ಸಕ್ಕಾಗಲ್ಲ ಆ ದೃಷ್ಟಿಯಿಂದ. ಸೊ ಅದಕ್ಕೆ ಈಗ ನಾವು ಆಟೋಮೇಟೆಡ್ ಖಾತಾ ಸಿಸ್ಟಮ್ ಅನ್ನ ತರ್ತಾ ಇದೀವಿ. ಅವನು ಸೇಲ್ ಮಾಡಕ್ಕೆ ಮತ್ತೊಂದು ಮಾಡ್ಲಿಕ್ಕೆ, ಸೇಲ್ ಮಾಡಿದ್ರು ಕೂಡ ದಾಖಲೆ ಸಿಗ್ತದೆ, ಆಮೇಲೆ ಅದಕ್ಕೊಂದು ಬೆಲೆ ಸಿಗ್ತದೆ, ಅವನಿಗೂ ಗೌರವ ಸಿಗ್ತದೆ. ಎಲ್ಲ ಖಾತೆ ದಾಖಲೆಗಳನ್ನ ಕೂಡ ಅವನು ನೋಡ್ಕೋಬಹುದು. ನಾವ್ ಯಾರು ಮಧ್ಯ ಹೆಚ್ಚು ಕಮ್ಮಿ ಮಾಡ್ಕೊಳ್ದಂಗೆ ಕಾಪಾಡಬೇಕು. ಇದೊಂದು ಐತಿಹಾಸಿಕವಾದಂತ ತೀರ್ಮಾನ ಇವತ್ತು ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಇವತ್ತು ಇದನ್ನ ಲಾಂಚ್ ಮಾಡಿದೆ.
ಸರ್, ಈಗ more than 2000 square meters ಎಷ್ಟು ಪ್ರಾಪರ್ಟಿ ಇದೆ ಸರ್? ಮತ್ತೆ ಇದು ರೆವೆನ್ಯೂ ಎಷ್ಟು ಜನರೇಟ್ ಆಗಿದೆ ಸರ್ BBA?
ಈಗ ಹೆಂಗ್ ಲೆಕ್ಕ ಹಾಕೋಣ, ಎಲ್ಲ ಬರಕ್ ಶುರು ಮಾಡ್ಲಿ.
ಡಿಜಿಟೈಸ್ ಆಗಿದೆಯಲ್ಲ ಸರ್ ಎಲ್ಲ?
ನೋ ನೋ ನೋ, ಈಗ ಅದನ್ನ ನಾನು ಹೇಳಕ್ ಹೋಗಲ್ಲ. ಅದು ಎಷ್ಟೆಷ್ಟು ಬರ್ತದೋ ಏನೇನ್ ಬರ್ತದೋ ಅರ್ಜಿ ಹಾಕೊಳ್ಳಿ ಅವರೆಲ್ಲ. ಈಗ ನಾವು 7.5 ಲಕ್ಷ ಪ್ಲಸ್ ಇನ್ನೊಂದು 8 ಲಕ್ಷ, 15 ಲಕ್ಷ ಆಸ್ತಿಗಳಿಗೆ ಇದು ಅನುಕೂಲ ಆಗ್ತದೆ ಅನ್ನೋದು ನಮ್ಮಲ್ಲಿ ಅಂದಾಜಿದೆ. ಒಟ್ಟು ನಮ್ಮ ಲೆಕ್ಕದಲ್ಲಿ 25 ಲಕ್ಷ ಅಫಿಷಿಯಲ್ ಆಸ್ತಿಗಳಿದೆ. ಇದಲ್ಲದೆ ಬ್ಯಾಂಗ್ಳೂರ್ ಪಕ್ಕ ಈ ಕಾರ್ಪೊರೇಷನ್ ಬಿಟ್ಬಿಟ್ಟು ಒಂದಷ್ಟು 30% ಜಾಗ ಆಡ್ ಆಗಿದೆ. ಅದಕ್ಕೆ ನಾವು ಬೇರೆ ಅದಕ್ಕೆ ವ್ಯವಸ್ಥೆಯನ್ನು ನಾವು ತರ್ತೇವೆ.
Sir, this is good scheme.
ಅದಕ್ಕೆ ನಾನು ಈ ಬೆಂಗಳೂರಿನ ಹೊರಗಡೆ ಏರಿಯಾ ಕೂಡ ನನ್ನ ಡಿಪಾರ್ಟ್ಮೆಂಟ್ಗೆ ಆಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಪರೇಟ್ ಆಗಿ ತೀರ್ಮಾನ ಮಾಡ್ತೀನಿ.
Sir, this is a good scheme, but how will you use this revenue? On what projects, what works will you use?
This is what this entire first ಅವ್ರಿಗೆ ಆಸ್ತಿ ಕರೆಕ್ಟ್ ಮಾಡೋಣ, ಅವ್ರ ಪ್ರಾಪರ್ಟಿನ ರೆಗ್ಯುಲೈಸ್ ಮಾಡ್ಕೊಳ್ಳೋಣ. Regularise means that not I am not making illegal things. ಇರೋಂಥ ರೆವಿನ್ಯೂ ದಾಖಲೆಗಳನ್ನ ಮಾಡ್ಕೊಂಡಿದ್ರಲ್ಲ, RTC ತಗೊಂಡಿದ್ರು, ಪಂಚಾಯತಿ ಖಾತಾ ತಗೊಂಡಿದ್ರು, ಕನ್ವರ್ಷನ್ ಮಾಡಿ ತೆಗೆದುಕೊಂಡಿದ್ರಲ್ಲ, ಅದು ನಿಮ್ ಬೆಂಗಳೂರು ನಗರದ ಆಸ್ತಿ ಅಂತ ನಾವು ಮಾತಾಡಿದ್ವಿ. ಬೆಂಗಳೂರು ನಗರ ಕಾರ್ಪೊರೇಷನ್ ಆಸ್ತಿ.
ಸರ್, ಇದು ಐತಿಹಾಸಿಕ ತೀರ್ಮಾನ ಕರೆಕ್ಟ್, ಓಕೆ. ಇನ್ಫಾರ್ಮಿಟಿ ಖಾತೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ? ಇನ್ಫಾರ್ಮ್ ಖಾತೆ.
ಏನು ಅವನು ಏನ್ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾನೆ, ಅವನತ್ರ ಇರುವಂತ ಬಿ ಖಾತಾ, ಅವನ ಹತ್ರ ಇರುವಂತ ಮೂಲ ದಾಖಲೆಗಳು. ಇಲ್ಲಿ ನಾವು ಗೌರ್ಮೆಂಟ್ ಪ್ರಾಪರ್ಟಿಗೆ ನಾನು ಎಂಟರ್ಟೈನ್ ಮಾಡ್ತಾ ಇಲ್ಲ. ಸೊ ಗೌರ್ಮೆಂಟ್ ಪ್ರಾಪರ್ಟಿ ಯಾರು ಕಟ್ಕೊಬಿಟ್ಟಿದೆ ಇಲ್ಲ.
ಆಮೇಲೆ PTCL act ಅಲ್ಲಿ ಲಿಟಿಗೇಷನ್ ಇರ್ತವೆ ಕೆಲವು ಕೇಸು, PTCL ಅಲ್ಲಿ ಬಂದಿದೆ. ಅಂತವೆಲ್ಲ ದಾಖಲೆ ಬಂದಿದ್ರೆ ಏನು ತನಗೆ ಪ್ರಾಬ್ಲಮ್ ಇಲ್ಲದೆ ಅಕ್ಸೆಪ್ಟ್ ಆಗಿದ್ರೆ, ಗೌರ್ಮೆಂಟ್ ಪರ್ಮಿಷನ್ ತೆಗೆದುಕೊಂಡಿದ್ರೆ ಮುಂದಕ್ಕೆ ಯಾವ್ದಕ್ಕೆ ಏನ್ ತೊಂದರೆ ಇಲ್ಲ. ಬಟ್ ಎನಿ ಲಿಟಿಗೇಷನ್ಸ್ ಇತ್ತು ಅಂದ್ರೆ PTCL ಅಲ್ಲಿ ನಾವು ಅದಕ್ಕೆ ಎಂಟರ್ಟೈನ್ ಮಾಡಕ್ ಹೋಗ್ತಾ ಇಲ್ಲ.
ಸರ್, ತುಂಬಾ ಆಸ್ತಿಗಳಲ್ಲಿ ಬೆಂಗಳೂರಿನ ಹೊರವಲಯದಿರುವಂತ ಆಸ್ತಿಗಳಲ್ಲಿ ತಾವೇನೇ ಉಲ್ಲೇಖ ಮಾಡಿದ್ರೆ ಎರಡೆರಡು ಮೂರ್ ಮೂರ್ ಖಾತಾ ಮಾಡುವಂಥದ್ದು, ಒಬ್ಬರು ಇಬ್ಬಿಬ್ಬರು ರಿಜಿಸ್ಟ್ರೇಷನ್ ಮಾಡುವಂಥದ್ದು, ಆ ತರ ಎಲ್ಲ ಇದೆ. ಅದನ್ನ ಯಾವ ತರ ಸಾರ್ಟ್ ಔಟ್ ಮಾಡೋದು?
ನೋಡಿಯಪ್ಪ, ಅದಕ್ಕೆ ಈಗಾಗಲೇ ನಮ್ಮ ರೆವಿನ್ಯೂ ಮಿನಿಸ್ಟರ್ ಒಂದು ಅವರು ಐತಿಹಾಸಿಕವಾದಂತ ಕಾನೂನು ತೆಗೆದುಕೊಂಡು ಬಂದಿದ್ದಾರೆ. ಈ ರೀತಿ ಬೋಗಸ್ ರಿಜಿಸ್ಟ್ರೇಷನ್ ಮಾಡಿರುವಂತ ಎಲ್ಲ ದಾಖಲೆಗಳಿಗೆ ಡಿಸ್ಟಿಕ್ ರಿಜಿಸ್ಟ್ರಾರ್ಗೆನೆ ವಜಾ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ ಅವರು. ಆಗಲೇ ಅಸೆಂಬ್ಲಿಲೂ ಪಾಸ್ ಆಗಿದೆ, ಈ ಹಳೆ ರೂಲ್ಸು ಫ್ರೇಮ್ ಆಗ್ತಾ ಇದೆ. ರೈಟ್?
ಹೌದು.
ಸರ್, ಇದು 100 ಡೇಸ್ ಡೆಡ್ಲೈನ್ ಯಾಕೆ ಸರ್? 100 ಡೇಸ್ ಡೆಡ್ಲೈನ್ ಆದ ನಂತರ ಬಿ ಖಾತಾ ಇಶ್ಯೂ ಮಾಡಲ್ಲ.
ರೇಟ್ ನೋಡೋಣ ಆಮೇಲೆ.
ರೇಟ್
ಈಗ ಸದ್ಯಕ್ಕೆ ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಈಗ ಫಸ್ಟ್ ನಿಮ್ಗೆ ಈಗ ಫೋನ್ ಕೊಡ್ತಾರಲ್ಲ ಏರ್ಟೆಲ್ ಅವರು ಇದ್ರವರೆಲ್ಲ, ಫಸ್ಟ್ 3 ತಿಂಗಳು ಫ್ರೀ ಅಂತಾರಲ್ಲ,
ಪೈಲಟ್ ಪ್ರೋಗ್ರಾಮ್.
Offer sir, free offer, first offer.
ಎಲ್ಲರೂ ಒಂದೇ ಸರಿ ಮಾಡ್ಕೊಳಕ್ ಹೋದಾಗ ಸರ್ವರ್ ಪ್ರಾಬ್ಲಮ್ಸ್ ಆಗತ್ತೆ.
ಯಾವ ಸರ್ ಅವೆಲ್ಲ ನಂಬಿಟ್ಬಿಡಿ,
ನೋಡಿ, ನಾವು ಸರ್ವ್ ಮಾಡ್ತೀವಿ ಸರ್ವರ್.
ಅಲ್ಲ ಸರ್, ಅವ್ರು ಅಪ್ಲೈ ಮಾಡೋದಕ್ಕೆ.
ನಾವು ನಿಮ್ಗೆ ಸೇವ್ ಮಾಡ್ತೀವಿ, don't worry. 5 corporation ಆಗಿದೆ ಈಗ, 10 ಜಾಗ ಇಡ್ತೀವಿ, ಇನ್ನು ಬೇಕಾದ್ರೆ ಇನ್ನೂ 5 ಖಾತೆ, ಇನ್ನೂ 5 ಜಾಗ ಎಕ್ಸ್ಟ್ರಾ ಇಡ್ತೀವಿ.
Sir, you will process the application after 100 days or?
No, we start.
We will start.
We will start, we will send people. ಆ ಲೋಕಲ್ ವಾರ್ಡ್ ಅಲ್ಲಿ ಕೆಲಸ ಮಾಡುವಂತ ಆ ಸ್ಟಾಫ್ಗೆ ಅವ್ರಿಗೆಲ್ಲ ಗೈಡ್ ಲೈನ್ ಕೊಟ್ಬಿಟ್ಟು ಪ್ರತಿ ಮನೆಗೂ ಕೂಡ ಹೋಗಿ ಆ ಫೋಟೋ ಇಟ್ಕೊಂಡು ನೀವು ನಿಮ್ದು ನೀವು ಸೈಟ್ ತಗೊಂಡಿದ್ರೆ ನಿಮ್ಮ ಎದುರುಗಡೆ ನಿಲ್ಲಿಸಿ ಫೋಟೋ ಇಡಿಸಿಸ್ಬಿಟ್ಟು ದಾಖಲೆ ಮಾಡಿ ಅಪ್ಲೋಡ್ ಮಾಡ್ತೀವಿ.
ಅವರು ಅಪ್ಲೈ ಮಾಡಿ ಬರೀ ವೇಟ್ ಮಾಡಬೇಕು, ಓಡಾಡೋ ಅವಶ್ಯಕತೆನೂ ಇಲ್ಲ.
ಸರ್, ಅದು ಸ್ವಲ್ಪ ಸರ್, 2000 ಚದರ ಮೀಟರ್ಗಿಂತ ಜಾಸ್ತಿ ಇರೋದ್ರ ಬಗ್ಗೆ
ಹೌದು,
ಅಪ್ಲೈ ಮಾಡಿ ವೆಯ್ಟ್ ಮಾಡಿ ಅಷ್ಟೇ ಸಾಕು.
ನೀವು ಓಡಾಡಿ,
ನೀವು ಅರ್ಜಿ ಹಾಕ್ಬಿಡಿ, ನೀವು ಎಲ್ಲೂ ಓಡಾಡ್ಬಿಡಿ, ನಾವೇ ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ.
ಸರ್, ಅದು 1ನೇ ತಾರೀಕಿಂದ ಶುರುವಾಗುತ್ತಾ?
ಇದು ಒಂದು
ಇವತ್ತಿಂದ.
ನೀವು ಇವತ್ತು ಅರ್ಜಿ ಹಾಕಿ, ನಾವು 1ನೇ 9ರಿಂದ ಅಲ್ಲಿ ಬರ್ತೀವಿ.
ಅಲ್ಲ ಸರ್, ಜಾಸ್ತಿ ಇರೋದು, ಅಧಿಕ ಇರೋದು, 2000 ಚದರ ಮೀಟರ್ಗಿಂತ ಅಧಿಕ ಇರೋದು, ಅದು 1ನೇ
ಎಲ್ಲ ಎರಡು ಇವತ್ತು ಆಗುತ್ತೆ.
ಎರಡು ನೀವು ಮಾಡ್ಬೋದು.
ತಾರೀಕಿಂದಾನೇ ಶುರು.
ಎಲ್ಲ ಯಾವಾಗ ಬೇಕಾದ್ರೆ
ಮತ್ತೆ ಅದಕ್ಕೆ ಅಮೌಂಟ್ ಏನು ಫಿಕ್ಸ್ ಆಗಿಲ್ಲ ಸರ್?
500 rupees for both, 500 rupees ಸಾಹೇಬರು
500
ಈಗ ಸದ್ಯಕ್ಕೆ 500 ರೂಪಾಯಿ ಕಟ್ಟಿ ಸಾಕು.
ಹೇಳಿದ್ದಾರೆ.
ಎರಡು.
ಅರ್ಜಿ ಹಾಕಕ್ಕೆ.
ಆಮೇಲೆ ಗೈಡ್ಲೈನ್ಸ್ ವ್ಯಾಲ್ಯೂ ಏನಿದೆ ಅದೆಲ್ಲ ದಾಖಲೆ ಇರ್ತದಮ್ಮ, ಸಿಸ್ಟಮ್ ಮಾಡ್ಬಿಟ್ಟಿರ್ತೀವಿ ನಾವು. ಒಂದು ಪ್ರತಿ ಒಂದು ಏರಿಯಾದು ಈಗ ಕೆಂಗೇರಿಲಿ ಏನ್ ರೇಟ್ ಇದೆ, ಯಾವ್ದೋ ಒಂದು ಏರಿಯಾ ರೋಡಲ್ಲಿ ಏನ್ ರೇಟ್ ಇದೆ, ಅದೆಲ್ಲ ಆಟೋಮೆಟಿಕ್ ಕ್ಯಾಲ್ಕುಲೇಷನ್ ಆಗ್ತದೆ.
He's got one system that he wants to display ಮಾಡಿ, ಚೆಕ್ ಮಾಡಿ. ಡಿಸ್ಪ್ಲೇ ಮಾಡ್ತೀರಾ?
Sir, OCCC ಬಗ್ಗೆ ಒಂದು ಹೇಳಿ ಸರ್.
ಡಿಸ್ಪ್ಲೇ ಮಾಡ್ತೀರಾ?
ನಿನ್ನೆ ಆದೇಶ ಮಾಡಿದ್ರಿ OCCC ಬಗ್ಗೆ.
1200 ಅಡಿವರೆಗೂ ಅವಕಾಶ ಕೊಟ್ಟಿದ್ದೀವಿ ಫಸ್ಟ್. ಮಿಕ್ಕಿದ್ದು ಲೀಗಲ್ ಡಿಪಾರ್ಟ್ಮೆಂಟ್ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೆ ಧಕ್ಕೆ ಬರೋದಿಲ್ದಂಗೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಲಿ ನಮ್ಮ ಲಾ ಡಿಪಾರ್ಟ್ಮೆಂಟು, ಲಾ ಎಕ್ಸ್ಪರ್ಟ್ಸ್ ಬೇರೆಯವರೆಲ್ಲ ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಮುಖ್ಯಮಂತ್ರಿಗಳು ಸಹಾಯ ಮಾಡಬೇಕು ಅಂತ 8 ಮೀಟಿಂಗ್ ಮಾಡಿದ್ದಾರೆ. 4-3 ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತು. ಚೀಫ್ ಮಿನಿಸ್ಟರ್ 2-3 ಮೀಟಿಂಗ್ ಮಾಡಿದ್ರು, ನಾವು 2-3 ಮೀಟಿಂಗ್ ಮಾಡಿದ್ವು.
ಏನ್ ಮಾಡ್ತೀರಿ? ಸುಪ್ರೀಂ ಕೋರ್ಟ್ ಆದೇಶನ ನಾವು ನಮ್ಮ ಅಧಿಕಾರಿಗಳೆಲ್ಲ ಹೇಳ್ತಾ ಇದ್ದಾರೆ.
ಟೋಟಲ್ ಎಷ್ಟು ಅರ್ಜಿ ಬಾಕಿ ಸರ್ ಸಿಸಿದು? ಟೋಟಲ್ ಎಷ್ಟು ಅರ್ಜಿಗಳು ಬಾಕಿ ಇದೆ ಸರ್? ಓಸಿ ಮತ್ತು ಸಿಸಿ.
ಎಸ್ಕಾಮ್ಗೆ ಕೇಳಿ.
ನೋಡೋಣ, ನಾನು ಪವರ್ ಡಿಪಾರ್ಟ್ಮೆಂಟ್ ಕೇಳಿದೆ.
ಎಸ್ಕಾಮ್ ಎನರ್ಜಿ.
ಸರ್, 30-40 ಅಂತೇಳಿ ಏಕ ನಿವೇಶನದಲ್ಲಿ ಬಹುಮಹಡಿ ಕಟ್ಟಡ ಕಟ್ಕೊಂಡಿರ್ತಾರೆ ಸರ್. ಅಥವಾ ತುಂಬಾ ಇದೆ ಸರ್. ಅದಕ್ಕೆ ದಂಡ ಹಾಕ್ತೀರಾ ಅಥವಾ ಅದಕ್ಕೂ ಏಕಖಾತಾ ವಿತರಣೆ ಮಾಡ್ತೀರಾ?
ಫಸ್ಟ್ ದಾಖಲೆ ರೆಡಿ ಮಾಡ್ಕೊಳ್ಳಪ್ಪ ನಾವು.
ಸಾಹೇಬ್ರು ಹೇಳಿದಾರಲ್ಲ, ನೆಲ, ಸಿ, ನೆಲ will be called A. ಇನ್ನು ಮುಂದೆ there will be no B khata. Everything is khata A. Building ಮುಂದೆ ಅಪ್ರೂವ್ಡ್ ಅಥವಾ ಅನ್ಅಪ್ರೂವ್ಡ್ ಬರುತ್ತೆ.
ಯಾವುದು ನಮ್ಮ ಅಪಾರ್ಟ್ಮೆಂಟ್ಸ್ಗೆಲ್ಲ ಬರಲ್ಲ ಸರ್.
ಅನ್ಅಪ್ರೂವ್ಡ್ಗೆ ನೀವು ಹಾಕ್ಬೋದು, ನಮ್ಮ ಕಾನೂನಿನಲ್ಲಿ ಅವಕಾಶ ಇದೆ. ಅನ್ಅಪ್ರೂವ್ಡ್ ಬಿಲ್ಡಿಂಗ್ ಆಗಿ ನೀವು ಕರೆಕ್ಟ್ ಆಗಿ ಕಟ್ಟಿದ್ರಿ ಅಂದ್ರೆ ಈಗಲೂ ಅಪ್ಲೈ ಮಾಡಿದರೆ ಬರುತ್ತೆ.
ನಾವು ಯಾವ ಕಾರಣಕ್ಕೂ ಅಪಾರ್ಟ್ಮೆಂಟ್ ಅಂತ ರೆಗ್ಯುಲೈಸ್ ಮಾಡ್ತಾ ಇಲ್ಲ ಇಲ್ಲಿ.
Regularisation cannot be done of the Buildings.
Building. We are regularising Properties, official land.
The land.
ನಿವೇಶನ ಅಂದ್ರೆ ಗೌರ್ಮೆಂಟ್ ಲ್ಯಾಂಡ್ ಅಲ್ಲ, ಪ್ರೈವೇಟ್ ಲ್ಯಾಂಡ್. ಅವನು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಆಸ್ತಿ ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ನೋಡಿ, 50 ವರ್ಷದಿಂದ ಇಂಥ ತೀರ್ಮಾನಗಳಾಗಿರ್ಲಿಲ್ಲ. 50 years, last 50 years ಇಂಥ ಅನೇಕ ತೀರ್ಮಾನಗಳನ್ನು ನಾನು ಹೇಳಿದ್ನಲ್ಲ, ಯೂನಿಫಾರ್ಮ್ ಖಾತಾ ಸಿಸ್ಟಮ್ ಬೆಂಗಳೂರಿನಲ್ಲಿ ಈಗೇನು ಡಿಜಿಟಲೈಸೇಷನ್ ಎಲ್ಲ ಕೂಡ ಏನ್ ನಾವು ಮಾಡಿ ಸ್ಕ್ಯಾನಿಂಗ್ ಮಾಡಿದ್ದೀವಿ, ಬಿಡಿಎಲ್ಲೂ ಮಾಡಿದ್ದೀವಿ, ಇಲ್ಲೂ ಮಾಡಿದ್ದೀವಿ. ಆಮೇಲೆ ಆನ್ಲೈನ್ ಖಾತಾ ಸಿಸ್ಟಮು, ಈ ಖಾತಾ, ಕನ್ವರ್ಷನ್ ಫ್ರಮ್ ಎ ಖಾತಾ ಬಿ ಖಾತಾ, ಇದು 50 ವರ್ಷದಿಂದ ಯಾವ ಸರ್ಕಾರನೂ ಮಾಡಕ್ಕಾಗಿಲ್ಲ.
New khata online.
ಅದಕ್ಕೆ ನಾನು ಹೇಳ್ತಾ ಇರೋದು, ಈ 6ನೇ ಗ್ಯಾರಂಟಿ ಈ ರಾಜ್ಯದಲ್ಲಿ ಭೂಮಿ ಗ್ಯಾರಂಟಿ,
ಆಸ್ತಿ ಗ್ಯಾರಂಟಿ.
ಆಸ್ತಿ ಗ್ಯಾರಂಟಿ.
ಧೈರ್ಯನ ಮಾಡಿರಲಿಲ್ಲ.
ನಿಮ್ಮ ಆಸ್ತಿ ನಿಮ್ಮ ಹಕ್ಕು, ನಿಮ್ಮ ಆಸ್ತಿ ನಿಮ್ಮ ಹಕ್ಕು, ಅವರ ಆಸ್ತಿ ಅವ್ರ ಹಕ್ಕು. ಹಕ್ಕನ್ನು ನಾವು ಸರಿ ಮಾಡ್ಕೊಡ್ತಾ ಇದೀವಿ. Thank you.
ಇದರಿಂದ ಮಹಾನಗರ ಪಾಲಿಕೆಗಳಿಗೆ ರೆವಿನ್ಯೂ ಬರ್ತದೆ. ಬೆಂಗಳೂರು ನಗರದ ಅಭಿವೃದ್ಧಿಗೆ ಈ ಒಂದು ಹಣವನ್ನ ಬಳಕೆ ಮಾಡ್ಕೊತಾರೆ ಸರ್.
ಹೌದು,
ನಾವ್ಯಾವುದಕ್ಕೂ ನೋಡಪ್ಪ, ಆ ಕಾರ್ಪೊರೇಷನ್ ಅವ್ರದ್ದೇ ಆಸ್ತಿ,
ಹೌದು, they will use.
ಅವ್ರ ಟ್ಯಾಕ್ಸ್ ಅವ್ರದೇನೆ. ಸರ್ಕಾರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸರ್ಕಾರಕ್ಕೆ 1 ರೂಪಾಯಿ ಬರುದಿಲ್ಲ. ಸ್ವಲ್ಪ ಸ್ಮಾಲ್ ಕನ್ವರ್ಷನ್ ಫೀಸ್ ಮಾತ್ರ ಎಲ್ಲ 50, 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ರೆವಿನ್ಯೂ ಇಲಾಖೆ ಹೋಗ್ಬೋದಷ್ಟೇ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಬ್ಬು ಕರ್ನಾಟಕ ಕೈ ತರ್ತಿಲ್ಲ, ಈಗ ಆಂಧ್ರದವರ ಪಾಲಾಗಿದೆ. ಒಂದು ದೊಡ್ಡ ಪ್ರಾಜೆಕ್ಟು. ವಿಪಕ್ಷಗಳೆಲ್ಲರೂ ಕೂಡ ಟ್ರೋಲ್ ಮಾಡ್ತಾ ಇದ್ದಾರೆ, ನಮ್ಮ ಕರ್ನಾಟಕದವರು ಉಳಿಸ್ಕೊಳ್ಳೋ ಪ್ರಯತ್ನ.
ಅಲ್ಲ ರೀ, ಪಾಪ ಅವರು ಕೇಳಿ ಅವ್ರು ಹೋಗೋರ್ಗೆ ನಾವು ಬೇಡನಕ್ಕಾಗ್ತದೇನ್ರಿ? ಅವ್ರೇನಾದ್ರು ಇನ್ಸೆಂಟಿವ್ ಕೊಟ್ಟು ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಪಾಪ ನಾವ್ಯಾಕೆ ಅವ್ರಿಗೆ ತೊಂದರೆ ಮಾಡಬಾರ್ದು? ಎಕ್ಸ್ಪೀರಿಯನ್ಸ್ ಆಗ್ಲಿ ಬಿಡಿ ಎಲ್ಲ ಕಡೆ ಹೋಗಿ.
ರಾಜ್ಯಕ್ಕೊಂದು ಚಾನ್ಸ್ ಇತ್ತು, 1 ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದ್ರು.
ಇಲ್ಲ, ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಾಜೆಕ್ಟು.
ನ- ನಾವು ದಿನ ನಿಮ್ಗೆ ಗೊತ್ತಿಲ್ಲ, ನನ್ನ ಹತ್ರ ಆಲ್ ಫಾರಿನ್ ಡೆಲಿಗೇಟ್ಸ್ ಮೀಟ್ ಮಾಡ್ತಾ ಇದ್ದಾರೆ. 12ನೇ ತಾರೀಕು ಇಲ್ಲೇನೆ ಸಿಂಗಪೂರ್ ಬಿಸ್ನೆಸ್ ಡೆಲಿಗೇಷನ್ ಬರ್ತಾ ಇದೆ. ಆ ಮಿನಿಸ್ಟರ್ ನಾನು ಭೇಟಿ ಮಾಡಕ್ ಬರ್ತಾ ಇದ್ದಾರೆ. ಎವ್ರಿ ಡೇ ನಮ್ಗೆ ಪ್ರಿಯಾಂಕ್ ಖರ್ಗೆಗೆ, ನನಗೆ, MB ಪಾಟೀಲ್ಗೆ ಎಲ್ಲರೂ ಕೂಡ ಬಹಳ ಜನ ಇನ್ವೆಸ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ. ಈಗ ಎಲ್ಲರೂ ಕೂಡ ಅಮೆರಿಕ ಇಶ್ಯೂ ಆದ್ಮೇಲೆ ಎಲ್ಲರೂ ಕೂಡ ಇಲ್ಲೇ ಸ್ವಂತ ಆಸ್ತಿಗಳನ್ನ ಮಾಡ್ಕೊಳ್ಳಿಕ್ಕೆ, ಅವ್ರದೇ ಓನ್ ಕ್ಯಾಂಪಸ್ ಮಾಡ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಅನೇಕ ಯೂನಿವರ್ಸಿಟಿಗಳು ಕೂಡ ಎಲ್ಲ ಬಂದು ಇಲ್ಲಿ ಪ್ರೈವೇಟ್ ಯೂನಿವರ್ಸಿಟಿಗಳು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಓಪನ್ ಮಾಡಕ್ಕೆ ಬರ್ತಾ ಇದ್ದಾರೆ. ಅರ್ಥ ಆಯ್ತಾ? ಯಾರು ಬಿಟ್ಟೋಗಲ್ಲ ನಮ್ಗೆ. ಯಾರು ಸರ್ಕಾರಕ್ಕೆ ಯಾರು ನಾವು ಬೇರೆಯವ್ರ ತರ ಇನ್ಸೆಂಟಿವ್ ಕೊಡ್ತೀವಿ ಅಂತ ಅನ್ಬಿಟ್ಟು ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಏನು ನಾವೇನ್ ಕರಿಬೇಕಾದಿಲ್ಲ. ನಿಮ್ಮಲ್ಲಿರುವಂತ ಮ್ಯಾನ್ ಪವರು, ನಿಮ್ಮಲ್ಲಿರುವಂತ ಟ್ಯಾಲೆಂಟು, ನಿಮ್ಮಲ್ಲಿರುವಂತ ವೆದರು, ನಿಮ್ಮಲ್ಲಿರುವಂತ ಕಲ್ಚರು ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡ್ತಾ ಇದೆ.
ಆ ಉದ್ಯಮಿದು ಟ್ವೀಟ್ ಕಿರಣ್ ಮಜುಂದಾರ್ ಶಾದು.
ಪಾಪ ಅವ್ರೇನೋ ಒಂದು ಟ್ವೀಟ್ ಮಾಡ್ತಾ ಇದ್ದಾರೆ. ಬಟ್ ಒಂದ್ ತಿಳ್ಕೊಳ್ಬೇಕು, ಬೆಂಗಳೂರಿಗೆ ಎಲ್ಲರಿಗೂ ಕೂಡ ಲಕ್ಷಾಂತ ಮಂದಿ, ಮಿಲಿಯನ್ಸ್ ಆಫ್ ಪೀಪಲ್ಗೆ ಉದ್ಯೋಗ ಕೊಟ್ಟಿದೆ. ಎಲ್ಲ ಬಿಸ್ನೆಸ್ ಮೆನ್ನ ದೊಡ್ಡ ದೊಡ್ಡ ಮಾಡಿದೆ. ಸರ್ಕಾರ ಜಾಗ ಎಷ್ಟು ಕೊಟ್ಟಿದ್ದೀವಿ, ಎಷ್ಟು ಫೆಸಿಲಿಟಿ ಕೊಟ್ಟಿದ್ದೀವಿ, ಯಾರ್ಯಾರು ಎಷ್ಟೆಷ್ಟು ದೊಡ್ಡ ಹಾಕ್ಲಿಕ್ಕೆ ಸರ್ಕಾರ ಎಷ್ಟು ಸಹಾಯ ಮಾಡಿದೆ, ಅದನ್ನು ಫಸ್ಟ್ ಸ್ಮರಿಸ್ಕೊಳ್ಬೇಕು. If you forget the root, you will not get the fruit ಅಂತ ಮಾತು ಹೇಳ್ತಾ ಇರ್ತೀನಿ. ಸೊ ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ನೀವೇ ನಿಮ್ಮ ದೇಶಕ್ಕೆ ನೀವೇ ದ್ರೋಹ ಮಾಡ್ಕೊಂಡಂಗೆ, ನಿಮ್ಮ ರಾಜ್ಯಕ್ಕೆ ನೀವೇ ದ್ರೋಹ ಮಾಡ್ಕೊಂಡಂಗೆ, ಯಾವ ನಗರ ನಿಮ್ಮನ್ನ ಬೆಳೆಸ್ತಾ ಇದೆ ಆ ಬೆಳೆಸ್ತಾ ಇರುವಂತ ನಗರಕ್ಕೆ ನೀವು ದ್ರೋಹ ಮಾಡ್ಕೊಂಡಂಗೆ. ಅದಕ್ಕೆ ನಾನು ಕೈ ಮುಗಿದು ನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀವಿ, ನಿಮ್ಮ ಮನೆ ನೀವು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಇದು ಕಮ್ಯುನಿಸ್ಟ್ ದೇಶ ಅಲ್ಲ, ಇದು ಡೆಮೊಕ್ರೆಟಿಕ್ ಕಂಟ್ರಿ.
ಸರ್, ಕಾಂಗ್ರೆಸ್ ಶಾಸಕರಿಗೆ ಕೊಟ್ಟಿರುವಷ್ಟು ಅನುದಾನವನ್ನ ಜೆಡಿಎಸ್ ಶಾಸಕರಿಗೆ ಕೊಟ್ಟಿಲ್ಲ ಅಂತ ಹೇಳಿ ಅರ್ಜಿ ಹಾಕೊಂಡಿದ್ದಾರೆ ಸರ್ ಕೋರ್ಟ್ಗೆ.
ಜೆಡಿಎಸ್ ಶಾಸಕರು.
ಅದು ಚೀಫ್ ಮಿನಿಸ್ಟರ್ ಉತ್ತರ ಕೊಡ್ತಾರೆ. ಚೀಫ್ ಮಿನಿಸ್ಟರ್ ಉತ್ತರ ಕೊಡ್ತಾರೆ. ಚೀಫ್ ಮಿನಿಸ್ಟರ್ ಯಾರ್ಯಾರಿಗೆ ಏನೇನು ಕೊಡ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಕರೆದು ತೀರ್ಮಾನ ಮಾಡಿದ್ದಾರೆ, ಅದನ್ನ ಕೊಡ್ತಾರೆ. ಈಗ ನಮ್ಗೆ ಪಾಠ ಹೇಳ್ಕೊಟ್ಟಾರಲ್ಲ ಬಿಜೆಪಿಯವರು, ಅವರಷ್ಟು ನಾವು ಕ್ರೂರವಾಗಿಲ್ಲ, ನಾವು ಹೃದಯ ಶ್ರೀಮಂತಿಕೆಯನ್ನು ತೋರಿಸಿದ್ದೇವೆ.
ನೀವು ಕೇಂದ್ರ ಸರ್ಕಾರದ ಸುಪ್ರೀಂ ಕೋರ್ಟ್ ಹೋಗಿದಾರಲ್ಲ ಸರ್, ಅದನ್ನೇ ಅವ್ರು ಪಾಲಿಸಿದ್ದಾರೆ ಈಗ.
ಇಲ್ಲ ಮಾಡ್ಲಿ, ತಪ್ಪೇ ಏನು ಅವ್ರು ಕೇಳಲಿ, ಏನ್ ಬೇಕಾದ್ರೂ ಕೇಳಲಿ. ನಾವು ನಮ್ಮ ಹಕ್ಕು ಕೇಳ್ತಾ ಇದೀವಿ ಅಷ್ಟೇ ಕೇಂದ್ರ ಸರ್ಕಾರ.
ಅಲ್ಲ, ಕೋರ್ಟ್ ಅನ್ನ ಆದೇಶ ಮಾಡಿದ್ರೆ ಅವ್ರಿಗೆ ಅನುದಾನ ನೀವು ಕೊಡ್ತೀರಾ ಸರ್? ಕೊಡ್ಬೇಕಾಗತ್ತ ಮತ್ತೆ?
ಬಿಜೆಪಿ MLAಗಳು MPಗಳು ಆಗ್ಲಿ ಡೆಲ್ಲಿ ಮೇಲೆ, ನೀವು ಬೆಂಗಳೂರು ನಗರಕ್ಕೆ 1 ರೂಪಾಯಿ ಕೊಡ್ತಾ ಇಲ್ಲ ಅಂತ ಅರ್ಜಿನೇ ಕೊಡ್ಲಿಲ್ಲ, ಇನ್ನ ಕೋರ್ಟ್ಗೆ ಹೋಗ್ತಾರೆ ಅವರು.
ಸರ್, ಪ್ರಿಯಾಂಕಾ ಖರ್ಗೆಗೆ ಬೆದರಿಕೆ ಕರೆಗಳು ಬರ್ತಾ ಇದಾವೆ sir.
More strong more enemies, less strong less enemies, no strong no enemies. Thank you.
That is a good one.
Sir, RSS ನಿಷೇಧ ಮಾಡೋದ್ ಬಗ್ಗೆ ಏನೋ ಒಂದು ಚರ್ಚೆ ನಡೀತಿದೆ sir.
Sir, I spoken to Kiran Majumdar Shaw.
DCM sir, DCM sir.
I told her we'll speak to the identification 10 roads.
ಎಲ್ಲ ಪಂಚಾಯತ್.
ಅವರದ್ದು ಸಿಟಿ ಒಳಗೆ. She said, I'm not worried of panchayat. 100 roads ನಾವು ಐಡೆಂಟಿಫೈ ಮಾಡಿ ಅದೆಲ್ಲ ಶೋಕೇಸ್ ಮಾಡಿಬಿಟ್ಟು ಇದೆಲ್ಲ ನೀವು ವರ್ಕೌಟ್ ಮಾಡಿಬಿಟ್ಟು ನಿಮ್ಮ ಹೇಳಿದ್ದೀನಿ sir. Sir, I told you sir. Sir, she's
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ news hour special. News hour ಸ್ಪೆಷಲ್ನಲ್ಲಿ news person of the week ಇರ್ತಾರೆ ಅಥವಾ news subject of the week ಬಗ್ಗೆ ಮಾತನಾಡುವುದಕ್ಕೆ ಒಬ್ಬ ಅತಿಥಿ ನಮ್ಮ ಜೊತೆಗಿರ್ತಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ರಾಜಕಾರಣ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಅದರ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಕಳೆದು ಹೋಗಿದ್ದ ಕೂಗೊಂದು ಮತ್ತೆ ಹೇಳ್ತಾ ಇದೆ, ಲಿಂಗಾಯತ ಪ್ರತ್ಯೇಕ ಧರ್ಮದ ಕೂಗು. ಈ ಹಿಂದೆ ಅದಕ್ಕೆ ಸಂಬಂಧಿಸಿದ ಒಬ್ಬ ಅತಿಥಿಯನ್ನು ನಾವು ಕರೆಸಿದ್ವಿ. ಈಗ ಮತ್ತೊಂದು ಪಾಯಿಂಟ್ ಆಫ್ ವ್ಯೂ ಬಗ್ಗೆ ಮಾತನಾಡುವ ಸಮಯ. ಬಸವ ಸಂಸ್ಕೃತಿ ಸಮಾವೇಶ ಇತ್ತೀಚೆಗೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಾಯಿತು. ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ವಾದಿಸುವವರ ಸಮಾಗಮ ಅದು. ಸ್ವತಃ ಮುಖ್ಯಮಂತ್ರಿಗಳು ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಲಿಂಗಾಯತ ಪ್ರತ್ಯೇಕ ಧರ್ಮ ಅನ್ನುವ ವಾದ, ವೀರಶೈವ ಲಿಂಗಾಯತ ಸೇರಿಕೊಂಡು ಪ್ರತ್ಯೇಕ ಧರ್ಮ ಅನ್ನುವ ವಾದ, ಯಾವುದೂ ಪ್ರತ್ಯೇಕ ಅಲ್ಲ, ಎಲ್ಲವೂ ಹಿಂದೂ ಧರ್ಮದ ಅಡಿಯಲ್ಲೇ ಬರುವಂಥದ್ದು ಅನ್ನುವ ಮತ್ತೊಂದು ವಾದ.
ಇವುಗಳ ಪೈಕಿ ಲಿಂಗಾಯತ ಪ್ರತ್ಯೇಕ ಅಂತ ವಾದಿಸುವ ಗಟ್ಟಿ ಧ್ವನಿಯೊಂದನ್ನು ನಮ್ಮ ಸ್ಟುಡಿಯೋ ಕರೆಸಬೇಕು ಅಂತ ಪ್ರಯತ್ನಿಸಿದ್ವಿ. ನಿವೃತ್ತ IAS ಅಧಿಕಾರಿ SM Jamdar, Shivananda Jamdar ಅವ್ರಿಗಿಂತ ಕರೆಕ್ಟಾದ ಅತಿಥಿ ಯಾರಿರೋದಕ್ಕೆ ಸಾಧ್ಯ? ಕಾರ್ಯಕ್ರಮಕ್ಕೆ ಸ್ವಾಗತ ಜಾಮದಾರ್ ಸರ್ ತಮಗೆ.
Thank you.
ಅವ್ರನ್ನ ಪ್ರಶ್ನಿಸುವುದಕ್ಕೆ ವಿವಿಧ ರಂಗಗಳಿಂದ ಅನೇಕರು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಹೋರಾಟ 2018ರ ಚುನಾವಣೆಯ ರಿಸಲ್ಟ್ ನಂತರ ಒಂಥರ ಕಳೆದು ಹೋದಂಗಾಗಿತ್ತು, ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಮಯ ಸಂದರ್ಭವನ್ನು ನೋಡಿದ್ರೆ ನಮಗೇನೋ ಇದು ರಾಜಕಾರಣಿಗಳ ಕೈಯಲ್ಲಿದೆಯಾ ಅಂತ ಅನಿಸುತ್ತೆ. ಅವ್ರು ಯಾವಾಗ ಬೇಕು ಆವಾಗಿದ್ದನ್ನ ಎಬ್ಬಿಸ್ತಾರೆ, ಅವ್ರು ಯಾವಾಗ ಬೇಕು ಆವಾಗಿದ್ದನ್ನ ಸುಮ್ಮನೆ ಇರಿಸ್ತಾರೆ. ಹೌದಾ?
ಈಗ ಯಾವ ಇಲೆಕ್ಷನ್ ಇದೆ?
ಅಲ್ಲ, ಎಲೆಕ್ಷನ್ ಅಲ್ಲ ಸರ್, ಅಧಿಕಾರ ಹಸ್ತಾಂತರದ ಚರ್ಚೆ ನಡೀತಾ ಇದೆ.
ಅಧಿಕಾರ ಹೆಸರಿದಾಗೆ ನಾವು ಅವರ ಕೈಗೊಂಬೆ ಮಾಡಿರಲಿಲ್ಲ. ಮೊನ್ನೆ ಈಗ ಒಂದು ತಿಂಗಳಾದಂಥ ಒಂದು ಬಸವ ಸಂಸ್ಕೃತಿ ಅಭಿಯಾನ ಆಗಲಿ, ಅದರ ಸಮಾರೋಪ ಇಲ್ಲಿ ಏನು ಬೆಂಗಳೂರಲ್ಲಿ ಆಯಿತು ಅದಾಗಲಿ, ಅದರಲ್ಲಿ ಯಾವ ರಾಜಕಾರಣಿಗಳಿದ್ದರು, ಮುಖ್ಯಮಂತ್ರಿ ಬಂದಿದ್ದರು, ಯಾಕೆ ಕರೆದಿದ್ದೀವಿ ಅನ್ನೋದಕ್ಕೆ 7 ಕಾರಣ ಕೊಟ್ಟಿದ್ದೀವಿ. ಇವರು BJP ಪರನೋ BJP ಅಪೋಸಿಟು ಬೇರೆ ಕಾಂಗ್ರೆಸ್ ಅವರು ಅವಶ್ಯ ಬೇರೆ ನಮಗೆ ಸಂಬಂಧಪಟ್ಟಿದ್ದಲ್ಲ. ಅದು ನಮಗೆ ಸಂಬಂಧಪಟ್ಟಿದ್ದು ಏನು ಅಂತಂದರೆ, ಕರ್ನಾಟಕದಲ್ಲಿ ಇಲ್ಲಿವರೆಗೆ ಒಂದು 10-12 ಲಿಂಗಾಯತ ಚೀಫ್ ಮಿನಿಸ್ಟರ್ ಆಗಿ ಹೋದರು. ಅದರಲ್ಲಿ ಒಂದಿಬ್ಬರು ಚೀಫ್ ಮಿನಿಸ್ಟರ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಲ್ಲಿ ಬಸವಣ್ಣನ ಬಗ್ಗೆ, ಲಿಂಗಾಯತರ ಬಗ್ಗೆ, ಧರ್ಮದ ಬಗ್ಗೆ ಮಾಡಿದ್ದಾರೆ. ಅದರಲ್ಲಿ JS Patel ಮೊದಲಿಗರಾದರೆ ಯಡಿಯೂರಪ್ಪನವರು ಕೆಲವೊಬ್ಬರು ಮಾಡಿದರು. ಅದು ಬಿಟ್ಬಿಟ್ರೆ ಉಳಿದವ್ರು ಹೆಚ್ಚಿಗೆ ಆ ಸಮಸ್ಯೆ ಇರಲಿಲ್ಲ. ಈ ಸಮಸ್ಯೆ ಬಂದ ಮೇಲೆ ಆಗಿದ್ದು ಸಿದ್ದರಾಮಯ್ಯವರು ಮಾಡಿದ್ದು 7 ಕೆಲಸಗಳು. ಅದನ್ನು ನಾವು ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ವಿ. ಮೊದಲನೇ ಕೆಲಸ ಏನು, ಅಕ್ಕ ಮಹಾದೇವಿ ಮಹಿಳಾ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ಮಹಿಳಾ ಯೂನಿವರ್ಸಿಟಿ ಅಂತ ಇಟ್ಟರು. ಆ ಯೂನಿವರ್ಸಿಟಿಯನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ವಿಶೇಷ ಅಧಿಕಾರಿಯಾಗಿದ್ದೆ. ಕೊನೆಗೆ ಅವರು ಆ್ಯಕ್ಟಿಂಗ್ ವೈಸ್ ಚಾನ್ಸಲರ್ ಆಗಿ ನಾನೇ ಅದನ್ನು ಸಂಸ್ಥಾಪಕ ವೈಸ್ ಚಾನ್ಸಲರ್ ಆಗಿದ್ದೆ. ಆವಾಗನೇ ಪ್ರಸ್ತಾವನೆ ಹೋಗಿತ್ತು ಸರ್ಕಾರಕ್ಕೆ, ಅದು ಆಗಲಿಲ್ಲ.
ಓಕೆ.
ಅದು 12 ವರ್ಷಗಳ ನಂತರ ಇವರಿಗಡೆ ಬಂದಾಗ ಇವರು ತಕ್ಷಣ ಡಿಸಿಷನ್ ತೊಗೊಂಡ್ಬಿಟ್ಟು ಅಕ್ಕ ಮಹಾದೇವಿ ಮಹಿಳಾ ಹೆಸರು ಇಟ್ಬಿಟ್ರು. ನಂಬರ್ 1. ನಂಬರ್ 2, ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕುವಂತ ಆರ್ಡರ್ ಹೊರಡಿಸಿದ್ರು.